ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ Dr.Gururaj Karjagi.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಒಬ್ಬ ಶ್ರೀಮಂತ ವ್ಯಾಪಾರ ಮಾಡೋದಕ್ಕೆ ದೇಶ ದೇಶಗಳಲ್ಲಿ ಪ್ರವಾಸ ಮಾಡ್ತಿದ್ದ. ಹಡಗಿನಲ್ಲಿ ಸಾಮಾನು ತುಂಬಿಕೊಳ್ಬೇಕು, ತಿಂಗಳುಗಟ್ಟಲೆ ಸಮುದ್ರಯಾನ ಮಾಡಿ ಹೋಗಬೇಕು. ಹೀಗೊಂದು ಬಾರಿ ಬಹಳಷ್ಟು ಸಾಮಗ್ರಿ ತುಂಬಿಕೊಂಡು ದೂರ ದೇಶಕ್ಕೆ ಹೋಗ್ತಾ ಇದ್ದ. ಅವನ ಹಡಗಿನಲ್ಲೇ ಒಂದು ಮನೆ ಮಾಡ್ಕೊಂಡ್ಬಿಟ್ಟಿದ್ದ. ಎಲ್ಲ ಸಮಸ್ತ ಸಂತೋಷದ ವ್ಯವಸ್ಥೆ ಇತ್ತು. ಪ್ರವಾಸ ನಡೀತಾ ಇತ್ತು. ಒಂದಿನ ಸಂಜೆ ವಿಪರೀತ ಗಾಳಿ ಬೀಸೋಕೆ ಶುರುವಾಯಿತು. ಹಡಗು ಹೊಯ್ದಾಡೋಕೆ ಶುರುವಾಯಿತು. ಇಂಥ ಕಠಿಣ ಪರಿಸ್ಥಿತಿ ಸಾಕಷ್ಟು ಸಲ ಅನುಭವಿಸಿದ್ದ ಅವನು. ಸಿಬ್ಬಂದಿ ತಯಾರಾಗಿ ನಿಂತರು. ಆದರೆ ಬರ್ತಾ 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 ಗಾಳಿ ರಭಸ ಎಷ್ಟಾಯಿತು ಅಂದರೆ ಈ ಹಡಗು ಮುಂದೆ ಹೋಗೋ ಬದಲು ಹಿಂದೆ ಸೈಡಿಗೆ ತಿರುಗಾಡ್ಕೋತ ಅಲುಗಾಡೋಕೆ ಶುರು ಆಯಿತು. ರಾಕ್ಷಸ ತೆರೆಗಳು ಬರೋಕೆ ಶುರು ಆದವು. ಪೂರ್ತಿ ಹಡಗಿನ ಮೇಲೆ ನಿಯಂತ್ರಣ ತಪ್ಪೋಗ್ಬಿಡ್ತು. ಆ ಹೊಯ್ದಾಡೋ ನೋತಿ ನೋಡಿದರೆ ಯಾವ ಕ್ಷಣದಲ್ಲಾದ್ರೂ ಮುಳುಗಬಹುದು ಅನ್ಸ್ಬಿಡ್ತು. ಜೋರಾಗಿ ಗಾಳಿ ಬೀಸಿದ ಹಾಗೆ ಹಡಗು ಆ ದಿಕ್ಕಿಗೆ ಹೋಗೋದು. ಎಲ್ಲ ಕಡೆ ಕಗ್ಗತ್ಲು, ಏನೂ ಕೇಳಿಸಲ್ಲ. ಜನರ ಕಿರುಚಾಟ ಆಗ್ತಾ ಇತ್ತು. ಹಡಗಿನಲ್ಲಿ ಎಷ್ಟು ಜನ ಇದ್ರೋ, ಯಾರು ಹೊರಗೆ ಬಿದ್ರೋ, ವಾ ಉಳಿದ್ರೋ ಗೊತ್ತಾಗ್ಲಿಲ್ಲ. ಈಗ ಹೋಗುವಾಗ ಢಮಾರನ್ ಸಪ್ಪಳಾಯ್ತು. ಹಡಗು ಯಾವುದೋ ಕಲ್ಲಿಗೋ ಪರ್ವತಕ್ಕೋ ಹೊಡೆದು ಬಿಟ್ಟಿದೆ. ತತ್ತರಿಸೋಯ್ತು ಹಡಗು, ಹೋಳು ಹೋಳಾಗೋಯ್ತು. ಎಲ್ಲ ಮರದ ತುಣುಗಳು ಹಾರಾಡೋಕೆ ಶುರುವಾಯ್ತು. ಶ್ರೀಮಂತ ನೀರಿಗೆ ಬಿದ್ದ. ಪುಣ್ಯಕ್ಕೆ ಅವನ ಕೈಗೊಂದು ಹಲಿಗೆ ಸಿಕ್ತು. ತೆರೆಗಳ ಮೇಲೆ ಹಾರಿ ಹಾರಿ ಹೋಗ್ತಾ ಇತ್ತು. ಗಟ್ಟಿಯಾಗಿ ಹಿಡ್ಕೊಂಬಿಟ್ಟ, ಏನು ಹೋಗ್ತದಾಗ್ಲಿ ಅಂತ. ಮತ್ತೆಲ್ಲೂ ಹಲಿಗೆ ಕೂಡ ಒಂದು ಕಲ್ಲಿಗೆ ಬಡದು ಹಾರೋಯ್ತು. ಇನ್ನೊಂದು ಹಲಿಗೆ ಸಿಕ್ತು. ಹಂಗೆ ಕಣ್ಣು ಮುಚ್ಚಿ ಬಿದ್ದಿದ್ದಾನೆ. ಬೆಳಗಾದಾಗ ನೋಡ್ತಾನೆ, ಒಂದು ನಡುಗಡ್ಡೆ ಮೇಲೆ ಬಂದು ಬಿದ್ದಿದ್ದಾನೆ. ದೇವರ ದಯ, ಜೀವ ಉಳಿತಲ್ಲ ಅಂದ. ನೋಡಿದ್ರೆ ನಿರ್ಜನವಾದ ನಡುಗಡ್ಡೆ ಅದು. ಆ ನಡುಗಡ್ಡೆಯಲ್ಲಿ ಯಾವತ್ತೂ ಯಾವ ಮನುಷ್ಯನೂ ಕಾಲೇ ಇಟ್ಟಿಲ್ಲ. ಒಬ್ಬನೇ ಮನುಷ್ಯ ಅವನು ಇಡೀ ನಡುಗಡ್ಡೆಯಲ್ಲಿ. ಸಿಕ್ ಸಿಕ್ ಗಡ್ಡೆ ಗೆಣಸು ತಿಂದ, ಹಸಿ ಮೀನ್ ತಿಂದ, ಕೊರಿಯೋ ಚಳಿ, ಮಧ್ಯಾಹ್ನದ ಬಿಸಿಲು ಹಣ್ಣಾಕ್ಸ್ಬಿಡುತ್ತವನು. ಎರಡು ಮರದ ತುಂಡು ಉಜ್ಜಿ ಉಜ್ಜಿ ಬೆಂಕಿ ಮಾಡ್ದ, ಆಹಾರ ಬೇಯಿಸಿ ತಿಂದ. ಅಲ್ಲಿ ಬಿದ್ದಿದ್ವಲ್ಲ ಮರದ ಕೊಂಬೆಗೆ, ಅವನ್ನೇ ತಂದು ಒಂದು ಪುಟ್ಟ ಗುಡಿಸಲು ಮಾಡ್ಕೊಂಡ ಸಮುದ್ರ ದಂಡೆ ಮೇಲೆ. ಸಮುದ್ರ ಮಾರ್ಗವಾಗಿ ಯಾರಾದರೂ ಹೋಗ್ತಾರೋ ಅವ್ರ ಕೈ ಮಾಡಿ ಅವ್ರನ್ನ ಎಳಿಬೇಕು ಮನಸ್ಸನ್ನ ಈ ಕಡೆ, ತನ್ನ ಪಾರ ಆಗ್ಬೇಕು ಅಂತ ಗುಡಿಸಲು ಕೂತ್ಕೊಂಡು ಬರೀ ಸಮುದ್ರನೇ ನೋಡ್ತಾ ಇದ್ದ. ವರ್ಷ ಹೋಯ್ತು, ಎರಡು ವರ್ಷ ಹೋಯ್ತು. ಒಂದು ಬಾರಿ ಆಹಾರಕ್ಕೇನಾದ್ರೂ ಆರಿಸ್ಕೊಂಬರೋಣ ಅಂತ ಗುಡ್ಡದ ಮೇಲಕ್ಕೆ ಹೋದ. ಮರಳಿ ಬರೋದ್ರೊಳಗೆ ಏನಾಗಿತ್ತು ಗೊತ್ತಾ? ಬೆಂಕಿ ಮಾಡಿಟ್ಟಿದ್ದಾನಲ್ಲ ಗುಡಿಸಲೊಳಗೆ, ಒಂದು ಗರಿಗೆ ತಾಕ್ಬಿಟ್ಟು ಇಡೀ ಗುಡಿಸಲು ಉರಿದು ಭಸ್ಮ ಆಗಿ ಹೋಗ್ಬಿಡ್ತು. ಖುದ್ದು ಹೋದ ಮನುಷ್ಯ, ಭಗವಂತ ನಾನು ಏನು ಅನ್ಯಾಯ ಮಾಡಿದ್ದೆ ಅಂತ ಶಿಕ್ಷೆ ನನಗಿದು, ನಿನ್ನಂಥ ನಿರ್ದಯಿ ಯಾರೂ ಇರೋಕ್ಕೆ ಸಾಧ್ಯ ಇಲ್ಲ. ನಾನು ಏನು ಮಾಡಿದ್ದೆ, ಇಲ್ಲಿ ತಂದು ಹಾಕ್ಬಿಟ್ಟೆ ನನ್ನ ಮನುಷ್ಯರಿಲ್ಲದ ಜಾಗದಲ್ಲಿ, ನಾನಾಗಿ ಒಂದು ಗುಡಿಸಲು ಕಟ್ಕೊಂಡೆ, ನೀನೇನು ಸಹಾಯ ಮಾಡಿದ್ಯಾ? ಇಲ್ಲ.
ಆಹಾರ ತರಕ್ಕೆ ಹೋದ್ರೆ ಆ ಗುಡಿಸಲನ್ನು ಸುಟ್ಟು ಹಾಕ್ಬಿಟ್ಟಿಯಲ್ಲಪ್ಪ ನನಗೆ ನೀನು, ಕಷ್ಟಪಟ್ಕೊಂಡು ಸು ಗುಡಿಸ್ಲು ಅದು ಹೋಯ್ತಲ್ಲದ್ದು ಅಂತ ಭೋ ಅಂತ ಅಳ್ತಾ ಸುಸ್ತಾಗಿ ಸಮುದ್ರದ ದಂಡೆಯಲ್ಲಿ ಬಂದು ಬಿದ್ದುಬಿಟ್ಟ. ನನ್ನ ಮುಕ್ತಿ ಇಲ್ಲ ಇನ್ನ ಅಂತ. ಸ್ವಲ್ಪ ಎಚ್ಚರ ಬಂದಂಗಾಯ್ತು. ಯಾರೋ ಮಾತಾಡೋ ಸದ್ದು ಕೇಳಿಸ್ತಾ ಇತ್ತು, ಹಡಗಿನ ಯಂತ್ರಗಳ ಸದ್ದು ಕೇಳಿಸ್ತಾ ಇತ್ತು. ಎದ್ದು ನೋಡಿದ್ರೆ ದೂರ ಹಡಗು ನಿಂತ್ಕೊಂಡಿದೆ. ಒಂದು ಪುಟ್ಟ ನಾವೆಯಲ್ಲಿ ಒಂದು ನಾಲ್ಕೈದು ಜನ ಬಂದ್ಬಿಟ್ಟಿದ್ದಾರೆ, ಇಲ್ಲಿ ಸುತ್ತ ನಿಂತಿದ್ದಾರೆ. ಸಂತೋಷ ಕುಣಿದಾಡೋಂಗಾಯ್ತು. ಅಯ್ಯೋ ಅಯ್ಯೋ ಸಂತೋಷ, ಯಾಕಪ್ಪ ಇದ್ದೀಯಲ್ಲೋ ನೀನು, ನಾನು ಇಲ್ಲಿದ್ದೀನಿ ನಿಮ್ಗೆ ಹೆಂಗೆ ಗೊತ್ತಾಯ್ತು ಅಂತ ಕೇಳ್ದ. ಅವ್ರು ಹೇಳಿದ್ರು, ನಾವು ಈ ಮಾರ್ಗವಾಗಿ ಹೋಗ್ತಾ ಇದ್ವಿ, ಮೇಲೆ ಹೊಗೆ ಬರೋದು ಕಾಣಿಸ್ತು, ನಮ್ಗೆ ಗೊತ್ತು ನಿರ್ಜನ ನಡುಗಡ್ಡೆ ಇದು, ಮನುಷ್ಯರೇ ಇರೋಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಆಗ ಅನ್ಕೊಂಡ್ವಿ ಯಾರೋ ಪಾಪ ಸಿಕ್ಕ ಹಾಕೊಂಡು ನಮ್ಮ ಗಮನ ಸೆಳೆಯೋದಕ್ಕೆ ಹೊಗೆ ಹಾಕಿದ್ದಾರೆ ಅಂದ್ಕೊಂಡು ಈ ಕಡೆ ಬಂದ್ವಿ, ನಿಮ್ಮನ್ನು ಪಾರ್ ಮಾಡಿದ್ವಿ ಅಂತ ಹೇಳಿದ್ರು. ಆತ ನೆಲಕ್ಕೆ ಕುಸಿದು ಆಕಾಶ ಕಡೆ ಮುಖ ಮಾಡಿ ಹೇಳಿದಂತೆ, ಭಗವಂತ ದಯವಿಟ್ಟು ಕ್ಷಮಿಸಪ್ಪ ನನ್ನ, ನೀನು ನಿರ್ದಯಿ ಎಂದೆ ನಾನು, ನನ್ನ ಗುಡಿಸಲು ಸುಟ್ಟು ಹಾಕಿದೆ ಎಂದೆ ನಾನು, ಆದರೆ ನನ್ನ ಗುಡಿಸಲನ್ನು ಸುಟ್ಟು ಹಾಕಿದ್ದು ನಾನು ಉಳಿಸೋದಕ್ಕೆ, ನಾನು ಪಾರ್ ಮಾಡೋದಕ್ಕೆ ಅಂತ ಅಂತ ನನ್ಗೆ ಗೊತ್ತಾಗ್ಲಿಲ್ಲಪ್ಪ ನನಗೆ. ಯಾವಾಗಲೂ ನಮ್ಮ ಜೀವನ ಹಾಗೆ ಸ್ವಾಮಿ, ಭಗವಂತನ ರೀತಿ ನಮಗೆ ತಿಳಿಯೋದಿಲ್ಲ. ತೊಂದರೆ ಆದಾಗ ಭಗವಂತನ ದೂರ್ತೇವೆ, ಅನುಕೂಲ ಆದಾಗ ನಾವು ಮಾಡಿದ ಸಾಧನೆ ಅಂತೀವಿ, ತಪ್ಪಾದರೆ ದೇವರಿಗೆ ಕಣ್ಣಿಲ್ಲ, ದೇವರಿಗೆ ಕಿವಿ ಇಲ್ಲ, ದೇವರು ನೋಡೋದಿಲ್ಲ ಅಂತೀವಿ. ಆದರೆ ಭಗವಂತ ತಾಯಿ ಮಗನ ಏನು ಪ್ರೀತಿ ಮಾಡ್ತಾಳೋ ಅದರ ನೂರು ಪಟ್ಟು ಹೆಚ್ಚಿಂದ ಪ್ರೀತಿ ಮಾಡ್ತಾ ಇರ್ತಾನೆ. ಕಷ್ಟ ಬಂದಾಗ ಅವನು ಪಾರ್ ಮಾಡ್ತಾನೆ. ಆ ನಂಬಿಕೆ, ಆ ಶ್ರದ್ಧೆ ನಮ್ಮ ಬದುಕನ್ನು ಕಾಪಾಡುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
ಕರುಣಾಳು ಬಾ ಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ Dr.Gururaj Karjagi, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
ಕರುಣಾಳು ಬಾ ಬೆಳಕೆ ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.